ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೆಲಸವನ್ನು ನಾವು ಹಾನೆಸ್ಟಿಯಾಗಿ ಮಾಡ್ತಾ ಹೋದರೆ ಯಾವ ಯಜಮಾನನಿಗಾಗಲಿ ಯಾವ ಮ್ಯಾನೇಜರ್ಗಾಗಲಿ ನಾವು ಹೆದರೋ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸವನ್ನು ಹಾನೆಸ್ಟಿಯಾಗಿ ಮಾಡಿದರೆ ಅಷ್ಟು ಸಾಕು. ಸಾಕ್ಷಾತ್ ಭಗವಂತನೇ ಬಂದು ನಿಂತರೂ ಕೂಡ ನಮ್ಮನ್ನು ಏನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದ್ಸಲ ಒಬ್ಬ ನಕ್ಕೀರ ಅಂತ ಹೇಳ್ಬಿಟ್ಟು ಸಮುದ್ರದಲ್ಲಿ ಅವನು ಮುತ್ತನ್ನು ಆಯ್ತಾ ಇರ್ತಾನೆ. ಹೋಗಿ ನೀರೊಳಗಡೆ ಹೋಗಿ ತೊಗೊಂಬರೋದು ಈ ಕೆಲಸ ಮಾಡ್ತಾ ಇರ್ತಾನೆ. ಅವನು ತುಂಬ ಮಹಾನ್ ಶಿವಭಕ್ತ ಅಂತ ಹೇಳ್ಬಿಟ್ಟು ಹೆಸರುವಾಸಿಯನ್ನು ಪಡ್ಕೊಂಡಿರ್ತಾನೆ. ಹೀಗಿರಬೇಕಾದ್ರೆ ಏನಾಗುತ್ತೆ, ಶಿವನಿಗೆ ಇವನು ಇಷ್ಟೊಂದು ಹೆಸರುವಾಸಿ ಮಾಡಿದಾನಲ್ಲ, ನನ್ನ ಹೆಸರನ್ನು ಹೇಳ್ಕೊಂಡವನು, ನೋಡೋಣ ಇವನನ್ನು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಅವನು ಸಮುದ್ರ ದಡಕ್ಕೆ ಬಂದು ನಿಂತ್ಕೊತಾನೆ. ಇವನು ಆ ನಕ್ಕೀರ ಅವನನ್ನು ನೋಡೋದೇ ಇಲ್ಲ, ಶಿವನನ್ನು ನೋಡೋದೇ ಇಲ್ಲ. ಅವನ ಕೆಲಸದಲ್ಲಿ ಅವನು ಮಗ್ನನಾಗಿದ್ದಾನೆ. ಮತ್ತೆ ನೀರೊಳಗೆ ಹೋಗ್ತಾನೆ, ಮತ್ತೆ ಬರ್ತಾನೆ, ಹೀಗೆ ಮಾಡ್ತಾ ಇರ್ತಾನೆ. ಈ ಕೋಪ ಬಂದ್ಬಿಡುತ್ತೆ ಶಿವನಿಗೆ, ನಾನೇ ಬಂದರೂ ಕೂಡ ಇವನು ನನ್ನನ್ನು ನೋಡ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅವನು ಮೂರನೇ ಕಣ್ಣನ್ನು ತೆಗೆದು ಅವನನ್ನು ಸುಡೋದಕ್ಕೆ ನೋಡ್ತಾನೆ. ಆದರೆ ಅವನು ಸುಟ್ಟೋಗೋದಿಲ್ಲ. ಶಿವ ಕೇಳ್ತಾನೆ, ಯಾಕೆ ನೀನು ಸುಟ್ಟೋಗ್ತಾ ಇಲ್ವಲ್ಲ, ನನ್ನ ಒಂದು ಮೂರನೇ ಕಣ್ಣನ್ನು ತೆಗೆದು ಅಗ್ನಿಯನ್ನು ನಿನ್ನ ಮೇಲೆ ಬಿಟ್ಟಿದ್ರು ಕೂಡ ನೀನು ಸುಟ್ಟೋಗ್ತಾ ಇಲ್ವಲ್ಲ ಯಾಕೆ ಅಂದಾಗ, ಸ್ವಾಮಿ ನಾನೇ ಯಾಕೆ ಸುಟ್ಟೋಗಲಿ, ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ನನ್ನ ಕೆಲಸದಿಂದ ನನ್ನ ದೇವರನ್ನು ನಾನು ಕಾಣ್ತಾ ಇದ್ದೀನಿ, ಆ ಕೆಲಸಕ್ಕೆ ದೇವರಿಗಿಂತನೂ ಕೂಡ ಹೆಚ್ಚು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಅವನೇ ಹೇಳ್ತಾನೆ. ಅದಕ್ಕೆ ಅದೇ ರೀತಿಯಲ್ಲಿ ನಾವು ಕೂಡ ಆ ರೀತಿಯ ಒಂದು ಕೆಲಸವನ್ನು ಮಾಡಿದರೆ ಆ ಭಕ್ತಿಗಿಂತನೂ ಕೂಡ ಎಲ್ಲದಕ್ಕಿಂತನೂ ಕೂಡ ಶಕ್ತಿ ಆ ಕೆಲಸಕ್ಕಿರುತ್ತೆ. ನಮಗೆ ಒಂದಲ್ಲ ಒಂದು ದಿವಸ ಒಂದು ಶ್ರೇಯಸ್ಸು, ಒಂದು ಬೆಳವಣಿಗೆ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ.